ರೈತ ಮಿತ್ರರೇ, citrus ವರ್ಗದಲ್ಲಿ citroen ಅಂದರೆ ಲಿಂಬಿನ ವರ್ಗದಲ್ಲಿ ಇದೊಂದು mahaphala. Maphala ಅಂತ ಕೇಳಿರ್ತೇವೆ ಖಂಡಿತವಾಗಿ. ಅದೊಂದು ಹುಳಿ ಭರಿತವಾದಂತಹ ಹಲವಾರು ರೀತಿಯಾದಂತಹ ಧಾರ್ಮಿಕ ಕಾರ್ಯಕ್ಕೂ ಅದೇ ರೀತಿಯಾಗಿ ಮನೆಯಲ್ಲಿ uppinakai ಗೂ ಬೇಕಾಗುವಂತಹ ಒಂದು ವ್ಯವಸ್ಥೆ. ಆದರೆ ಇದೊಂದು ಹಣ್ಣು ಅಂದರೆ sihi ಸಿಹಿಯಾದಂತಹ mahaphala. Mahaphala ಸಿಹಿಯಾಗಿರ್ತದ? ಖಂಡಿತವಾಗಿ ಹೌದು. ಹೇಗಿದೆ, ಯಾವ ರೀತಿಯಾಗಿದೆ, ಇದರ ಮಾಹಿತಿಯನ್ನು ಕೊಡ್ತಾ ಹೋಗ್ತಾರೆ.
mahaphala ಅಥವಾ madhala ಅಂತ ಹೇಳುವಂಥದ್ದು.
madhala.
ಹಾಂ, madhala mahaphala ಎರಡೂ ಒಂದೇನದು.
ಹಾಂ ಹಾಂ ಹಾಂ
ಈ ಹೆಸರೇ ಹೇಳಿದಾಗೆ citrus ವರ್ಗದಲ್ಲಿ ನಾವು ಆಗ ಹೇಳಿದಾಗೆ ಈ ಲಿಂಬೆ ಜಾತಿಯ ವರ್ಗದಲ್ಲಿ ರುಟೇಸಿಯ ಕುಟುಂಬ ಅಂತ ಹೇಳ್ತೇವೆ ನಾವು. ಈ ರುಟೇಸಿಯ ಕುಟುಂಬದಲ್ಲಿ mahaphala ಇದ್ದದ್ದರಲ್ಲಿ ದೊಡ್ಡ ಹಣ್ಣು ಕಿತ್ತ
ಹಾಂ
citrus ವರ್ಗದಲ್ಲಿ ಇದು madhala mahaphala, ಇಂಗ್ಲೀಷಿನಲ್ಲಿ citroen ಅಂತ ಹೇಳಿ ಇದರ ಹೆಸರು ಇರ್ತದೆ.
ಹಾಂ maphala citroen. ಹಾಂ
ಹಾಗೆ ಸಾಮಾನ್ಯವಾಗಿ ನಮಗೆ ಗೊತ್ತುಂಟು ಈ citrus ವರ್ಗದಲ್ಲಿ ಮಾದಳದಲ್ಲಿ ಒಳಗಡೆಯ ತಿರುಳು ಹುಳಿಯಾಗಿರ್ತದೆ, ಹೊರಗಡೆ ಸ್ವಲ್ಪ ಕಹಿ ಮಿಶ್ರಿತ ಮಿಶ್ರಿತ ಒಂದು ಹಣ್ಣು, ಚಪ್ಪೆ ಹಣ್ಣು.
ಹೌದು ಹೌದು
ಇದು ಇದರ ವಿಶೇಷತೆ ಏನಂದರೆ ಇದು sweet citroen, ಒಳಗಡೆ ಎಸಳು ಕೂಡ ಸಿಹಿಯಾಗಿರ್ತದೆ, ಹೊರಗಡೆ ಹಣ್ಣು ಕೂಡ ಸಿಹಿಯಾಗಿರ್ತದೆ.
ಹ್ಞೂ
ಸಾಮಾನ್ಯವಾಗಿ ಎರಡರಿಂದ ನಾಲ್ಕು ಕೆ ಜಿವರೆಗೆ ತೂಕ ಬರುವಂಥ ಹಣ್ಣುಗಳು ಇವುಗಳು.
ಓಕೆ. ಹಾಂ,
ಬಹಳ ದೊಡ್ಡ ಗಾತ್ರದ ಹಣ್ಣುಗಳು. ಅಲ್ ಹಾಂ ಹೌದು, ಕಿತ್ತಳೆ ವರ್ಗದಲ್ಲಿ mahaphala ಇದುವೇ, ಹಾಗಾಗಿ ಅದಕ್ಕೆ mahaphala ಅಂತ ಹೇಳುವಂಥ ಹೆಸರು ಬಂದದ್ದು.
ಹೆಸರೇ ಹೇಳುವಾಗ mahaphala, ಮಾ ಹಾಂ ಮಹಾ. ಎಸ್. ಇಂಥ ವೆರೈಟಿ ಬೇರೆ ಇದೆಯಾ?
ಹ್ಞೂ ಇದರಲ್ಲಿ ಬೇರೆ ಬೇರೆ ರೀತಿಯ ಬಂದಿದೆ. ಚಿಕ್ಕದಿದೆ, ಅರ್ಧ ಕೆ ಜಿವರೆಗೆ ಗಾತ್ರದಲ್ಲಿ ಬರುವಂಥದ್ದಿದೆ, ಇನ್ನೊಂದು ಒಂದೂವರೆಯಿಂದ ಒಂದೂವರೆ ಕೆ ಜಿ ಎರಡು ಕೆ ಜಿ ಒಳಗಡೆ ಬರುವಂಥದ್ದಿದೆ.
ಹಾಂ ಓ ಹಾಂ
ಹಾಗೆ ಇದರಲ್ಲಿ ವಿಶೇಷತೆ ಏನಂದರೆ ಇದು ವರ್ಷದಲ್ಲಿ ಅವಾಗ ಅವಾಗ ಕಾಯಿ ಕೊಡ್ತಾ ಇರ್ತದೆ. ಬಾಕಿ ಕೆ ಕಿತ್ತಳೆ ವರ್ಗಗಳಲ್ಲಿ ಹಾಗಲ್ಲ, ಅದಕ್ಕೆ ಒಂದು ನಿಯಮಿತವಾದ ಸಮಯ ಇದೆ, ಆ ಸಮಯಗಳಲ್ಲಿ ಮಾತ್ರ ಹೂ ಬಿಡುವಂಥದ್ದು, ಕಾಯಿ ಬರುವಂಥದ್ದು. ಇದು ಹಾಗಲ್ಲ, ಈ ಎಡೆಗೆಡೆಗೆ ಕಾಯಿಯನ್ನು ಬರ್ತದೆ. ಈ ಆಲ್ರೆಡಿ ಒಂದು ಸೀಸನ್ ಮುಗಿದು ಕೊನೆಯ ಚಿಕ್ಕ ಹಣ್ಣು ಮಾತ್ರ ನಾವು ಕಾಣ್ತಾ ಇದ್ದೇವೆ ಅಷ್ಟೇ.
ಹಾಂ ಕಾಣ್ತಾ ಇದ್ದೇವೆ.
ಬಹಳ ಚಿಕ್ಕದಾಗಿದೆ, ಹೆಚ್ಚು ದೊಡ್ಡದಿಲ್ಲ, ಕೊನೆಯ ಹಣ್ಣು ಅದು.
ಹಾಂ ಹಾಂ ಓಕೆ.
ಇದು ಏನಾಗ್ತದೆ ಅಂದರೆ ಇನ್ನು ಇನ್ನೀಗ ಮಿಡಿಗಳು, ಈಗ ಬಿಟ್ಟ ಮಿಡಿಗಳು ಇವುಗಳು ಬಹಳ ದೊಡ್ಡ ಗಾತ್ರದಲ್ಲಿ ಇವುಗಳು ಬೆಳೀಲಿಕ್ಕೆ ಆರಂಭ ಆಗ್ತದೆ.
ನೆಕ್ಸ್ಟ್ ನಾವು ಹಾಂ ಹಾಂ ಕಾಣ್ತಾ ಇದೆ ಅಲ್ಲ. ಇದು ವರ್ಷ ಪೂರ್ತಿಯಾಗಿ ಆಗ್ತಾ ಇರ್ತದ?
ಒಂದು ಹ್ಞೂ ಆಗ ಆಗಲೇ ಹೇಳಿದಾಗೆ ನೀವು ಮೂರು ವಿಧವನ್ನು ಕಾಣಿಸ್ತೀರಿ. ನೀವು ಇಲ್ಲಿ ಕಾ ಹಣ್ಣಾಗದಿದೆ, ಇಲ್ಲಿ ಕಾಯಿಗಳಿದ್ದಾವೆ, ಅಲ್ಲಿ ಹೂಗಳು ಬರ್ತಾ ಇದೆ.
ಹಾಂ ಹೌದು, ಒಂದು ಇಲ್ಲಿದೆ, ಇಲ್ಲಿ ಹೂಗಳಿದ್ದಾವೆ. ಹೌದು.
ಹೌದು, ಬಹಳ ವರ್ಷದಲ್ಲಿ ಅವಾಗವಾಗ ಮಧ್ಯ ಮಧ್ಯದಲ್ಲಿ ಹಣ್ಣುಗಳನ್ನು ಕಾಯಿಗಳನ್ನು ಕೊಡ್ತಾ ಇರುವಂಥ ಈ ಹಣ್ಣು.
ಓ ಹೋ ಹೋ ಹಾಂ
ಇನ್ನೊಂದೇನೆಂದರೆ ಇದು ಈ ಹಣ್ಣಿನ ಸೇವನೆ ಹೊಟ್ಟೆಗೆ ಅಥವಾ ಆರೋಗ್ಯಕ್ಕೆ ಬಹಳ ಉತ್ತಮವಾದಂಥದ್ದು. ಈ ಹೊಟ್ಟೆಯಲ್ಲಿ ಬರುವಂಥ ಹುಳಗಳಿರ್ಬೋದು, ಇದರ ಎಲೆಯ ಕಷಾಯ ಎಲ್ಲ ಚಿಕ್ಕದಿರುವಾಗ ಮಕ್ಕಳಿಗೆ ಥರದವರಿಗೆಲ್ಲ ಇದರ ಇದನ್ನು ಮಜ್ಜಿಗೆಯಲ್ಲಿ ಹಾಕಿ ಅದನ್ನು ಕೊಡ್ತಿದ್ರು ಹೊಟ್ಟೆ ಹುಳ ನಿವಾರಣೆಗಾಗಿ.
ಹಾಂ ಹೌದು. ಹಾಂ
ಹಾಗೆ ಈ ಔಷಧೀಯ ಆಯುರ್ವೇದಿಕ್ ಇದನ್ನು ನೀವು ರೀತಿಯಲ್ಲಿ ನೋಡೋದಿದ್ರೆ ಬಹಳ ಉತ್ತಮವಾದ ಹಣ್ಣು ಇದು ಒಂದು.
ಓ ಹೋ ಹೋ ಅಲ್ವಾ, ನಾವು ಕಾಣ್ತಾ ಹೋಗ್ಬೋದು ಹಳದಿ ಗಾತ್ರದಲ್ಲಿದೆ.
ಹೌದು ಹೌದು ಹೌದು, ಇದು ಹಣ್ಣಾಗಿದೆ, ಹಣ್ಣಾಗಿದೆ.
ಅಂದರೆ ಈಗ ಹಣ್ಣಾಗಿದೆ ಅಂತ ಅರ್ಥನಾ? ಹಣ್ಣಾಗಿದೆ ಅಂದರೆ ಇದೀಗ ಅದರ ಒಳಗಿರುವಂಥದ್ದು ಕಂಪ್ಲೀಟ್ ಆಗಿ ಏನಾಗಿದೆ, ಕಲರ್ ಬಿಳಿ ಬಣ್ಣವಾಗಿರ್ತಾ ಹೋಗ್ತದೆ.
ಹ್ಞೂ ಒಳಗಡೆ ತಿರುಳು ಬಿಳಿ ಬಣ್ಣ ಇರ್ತದೆ. ಮ ಹೌದು, ಒಳಗಡೆ ಇದು ಹೊರಗಡೆ mahaphala ಅಥವಾ ಮಾದಳದಲ್ಲಿ ಹೊರಗಡೆ ಮಾತ್ರ ಹಳದಿ ಬಣ್ಣ ಇರ್ತದೆ, ಒಳಗಡೆ ಸಾಮಾನ್ಯವಾಗಿ ಎಲ್ಲವೂ ಬಿಳಿ ಬಣ್ಣವನ್ನೇ ಹೊಂದ್ಕೊಂಡಿರ್ತದೆ.
ಹೌದು, ಬಿಳಿ ಬಣ್ಣ ಆಗಿರ್ತದೆ. ಹೌದು ಹೌದು.
ಹೌದು,
ಆ ಇದರೊಳಗಿರುವಂಥದ್ದು ಈಗ ಹಳದಿ ಬಣ್ಣವಾಗಿ ಇರ್ತಾ ಹೋಗುವ, ಕಂಪ್ಲೀಟ್ ಬಿಳಿಯಾಗಿರ್ತದೆ, ಬಿಳಿ ಇರ್ತಾ ಹೋಗ್ತದೆ.
ಅಲ್ಲ ಇದು ಬಿಳಿಯೇ ಇರ್ತದೆ, ಒಳಗಡೆ ಎಲ್ಲ ಮಾದಳದಲ್ಲಿ ಬಿಳಿಯೇ ಇರ್ತದೆ. ಹೌದು, ಶ್ವೇತವರ್ಣದಲ್ಲಿ ಇರ್ತದೆ ಅದು.
ಓ ಓಕೆ. ನೋಡಿ, ಇದೊಂದು ವಿಶೇಷವಾಗಿರುವಂತಹ ಹಣ್ಣು. ಈ ರೀತಿಯಾದಂತಹ ಹಣ್ಣು ಇದು ಆಯುರ್ವೇದಿಕ್ ಆಗಿ ಉಪಯೋಗ ಆಗ್ತಾ ಹೋಗ್ತದೆ. ಹಾಗಾಗಿ ಆರೋಗ್ಯ ವೃದ್ಧಕವಾದಂತಹ ಆರೋಗ್ಯವನ್ನು ಹೆಚ್ಚು ಮಾಡಿಕೊಳ್ಬೇಕು ಅಂತ ಹೇಳಿದರೆ ಈ ರೀತಿಯಾದಂತಹ ಹಣ್ಣನ್ನು ಬೆಳೆಯಿರಿ.